malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ವಂದನೆಗಳು. ಈ ಹಿಂದೆ ಬೈಲಹೊಂಗಲದ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ ಬಸವ ಉದ್ಯಾನವನದಲ್ಲಿ ಈಜುಗೊಳವನ್ನು ನಿರ್ಮಿಸುತ್ತಿರುವ ಕುರಿತು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಲಾಗಿತ್ತು. ಈ ಪತ್ರಿಕಾಗೋಷ್ಠಿಯ ಮುಂದುವರಿದ ಭಾಗವಾಗಿ ನಾವು ಆಗಸ್ಟ್ 15ರಂದು ಜಿಲ್ಲೆಯ ಪಾಲಕ ಮಂತ್ರಿಗಳು ಹಾಗೂ ಲೋಕೋಪಯೋಗಿ ಇಲಾಖೆಯ ಸಚಿವರು ಆದಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರನ್ನ ಈಜುಗೊಳದ ಕುರಿತು ಒಂದು ಮನವಿಯನ್ನು ಸಲ್ಲಿಸಲಾಯಿತು. ಮನವಿಯ ಉದ್ದೇಶ ಇಷ್ಟೇ, ಇದು ಮಿನಿ ವಿಧಾನಸೌಧದ ಮುಂಭಾಗದಲ್ಲಿರ್ತಕ್ಕಂಥ ಬಸವ ಉದ್ಯಾನವನವು ರೀಸನ್ ನಂಬರ್ 282/B 1 ಎಕರೆ 33 ಗುಂಟೆ ಈ ಪ್ರದೇಶ ಲೋಕೋಪಯೋಗಿ ಇಲಾಖೆಯ ವ್ಯಾಪ್ತಿಯಲ್ಲಿ ಬರ್ತಾ ಇದೆ. ಬೈಲಹೊಂಗಲ ಲೋಕೋಪಯೋಗಿ ಇಲಾಖೆಯ ವ್ಯಾಪ್ತಿಯಲ್ಲಿ ಈ ಒಂದು ಪ್ರದೇಶ ಬರ್ತಾ ಇರೋದ್ರಿಂದ ಲೋಕೋಪಯೋಗಿ ಮಂತ್ರಿಗಳು ಹಾಗೂ ನಮ್ಮ ಜಿಲ್ಲೆಯ ಪಾಲಕ ಮಂತ್ರಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವ್ರನ್ನ ಭೇಟಿಯಾಗಿ ಈ ಒಂದು ಮನವಿಯನ್ನು ಕೊಡುವುದಲ್ಲದೆ ಅವ್ರ ಜೊತೆಗೆ ಸವಿಸ್ತಾರವಾದಂಥ ಚರ್ಚೆಯನ್ನು ಸಹಿತ ಮಾಡಲಾಯಿತು. ದಾಖಲೆ ಸಮೇತ ಚರ್ಚೆ ಮಾಡಿ ಇದುವರೆಗೆ ತಮ್ಮ ಇಲಾಖೆಯಿಂದ ಇದು ಯುವಜನ ಸೇವೆ ಹಾಗೂ ಕ್ರೀಡಾ ಇಲಾಖೆಗೆ ಈ ಪ್ರದೇಶವು ಹಸ್ತಾಂತರನೂ ಆಗಿಲ್ಲ, ಅವರೂ ಸಹಿತ ರಿಸೀವ್ನೂ ಮಾಡಿಕೊಂಡಿಲ್ಲ. ಆಮೇಲೆ ಇದರ ಬಗ್ಗೆ ಈಗಾಗಲೇ ಅವರು ಯಾವುದೇ ಥರದ್ದು ಎಸ್ಟಿಮೇಟ್ ಆಗಲಿ ಅಥವಾ ಟೆಂಡರ್ ನೋಟಿಫಿಕೇಷನ್ ಆಗಲಿ ಇನ್ನೂ ತನಕ ಯಾವುದನ್ನು ಮಾಡಿಲ್ಲ. ಮತ್ತು ಇದ್ರ ಬಗ್ಗೆ ಕೆಲಸ ಮಾಡಕತ್ತವ್ರಿಗೆ ವರ್ಕ್ ಕಾರ್ಡ್ ಅಂತೂ ಸಿಕ್ಕಿಲ್ಲ, ವರ್ಕ್ ಕಾರ್ಡು ಕೊಟ್ಟಿಲ್ಲ, ಟೆಂಡರು ಆಗಿಲ್ಲ. 3 ಕೋಟಿ ರೂಪಾಯಿದ ಕೆಲಸ, ಸರ್ಕಾರದ ಕೆಲಸ, ಇದನ್ನ ಇಲ್ಲಿ ಈಗಾಗಲೇ ಅವರು ಮಾಡ್ತಾ ಇದ್ದಾರಲ್ಲ, ಅನುಷ್ಠಾನಗೊಳಿಸ್ತಾ ಇದ್ದಾರೆ. ಅದಕ್ಕೆ ತಡೆಯಾಜ್ಞೆ ಕೊಡಬೇಕು. ಇಲ್ಲಿ ಯಾವುದೇ ಪರಿಸ್ಥಿತಿ ಒಳಗೆ ಬಸವ ಉದ್ಯಾನವನವನ್ನು ಬಸವ ಉದ್ಯಾನವನ ಬಚಾವೋ ಆಂದೋಲನವನ್ನ ಮಾಡ್ತಕ್ಕಂಥ ಕಾರ್ಯಕರ್ತರು ಅದಕ್ಕೆ ಆಸ್ಪದನ ಕೊಡೋದಿಲ್ಲ. ಈಗಾಗಲೇ ನಾವು ಪತ್ರಿಕಾಗೋಷ್ಠಿಯಲ್ಲಿ ಸುಮಾರು ಒಂದು 10 ದಿನಗಳ ಅವಧಿಯನ್ನು ಮಾನ್ಯ ಬೈಲಹೊಂಗಲ ಶಾಸಕರಿಗೆ ಈಗಾಗಲೇ ಕೊಡಲಾಗಿದ್ದು, ಅವರು ಯಾವ ಥರ ತೀರ್ಮಾನವನ್ನು ತಗೊಳ್ತಾರೆ ಅಂತಕ್ಕಂಥದ್ದನ್ನು ನೋಡಿಕೊಂಡು ನಾವು ಮುಂದೆ ಹೆಜ್ಜೆ ಇಡಬೇಕಾಗಿದೆ. ಅದಕ್ಕಾಗಿ ನಾವು PWD ಮಂತ್ರಿಗಳನ್ನು ಈ ವಿಷಯವಾಗಿ ಇದನ್ನು ಬಹಳ ಅಮೂಲ್ಯವಾದ ಜಾಗ ಇದೆ, 1 ಎಕರೆ 33 ಗುಂಟೆ ನಗರದ ಕೇಂದ್ರ ಸ್ಥಾನದಲ್ಲಿ ಬರ್ತಕ್ಕಂಥ ಒಂದು ಭೂ ಪ್ರದೇಶವಾಗಿದೆ. ಇದು ಮುಂದಿನ ಭವಿಷ್ಯದಲ್ಲಿ ನಮ್ಮ ಬೈಲಹೊಂಗಲ ನಗರಕ್ಕೆ ಇದು ಬೇಕಾಗುವಂಥ ಒಂದು ಜಾಗ ಇದೆ. ಇಂಥ ಒಂದು ಅಮೂಲ್ಯವಾದ ಜಾಗ, ಇದರ ಬೆಲೆ ಒಂದು ಗುಂಟೆಗೆ ಸುಮಾರು 1 ಕೋಟಿ ರೂಪಾಯಿ ತನಕನೂ ಇದ್ರ ಬೆಲೆ ಬಾಳ್ತಕ್ಕಂಥ ಒಂದು ಬಹಳ ಅಮೂಲ್ಯವಾದಂಥ ಜಾಗ ಅದು. ಅದನ್ನು ಈ ಸ್ವಿಮ್ಮಿಂಗ್ ಪೂಲ್ ಅಂತದ್ದು ಅಂದರೆ ಈಜುಗೊಳದಂಥ ಒಂದು ಕೆಲಸಕ್ಕೆ ಬಳಕೆ ಮಾಡಬಾರ್ದು. ಈಜುಗೊಳವನ್ನು ಬೈಲಹೊಂಗಲದಲ್ಲಿ ಇದನ್ನು ಇಲ್ಲಿಂದ ಇದನ್ನು ಸ್ಥಳಾಂತರಗೊಳಿಸಿ ಬೈಲಹೊಂಗಲದೊಳಗೆ ಸಿಗ್ತಕ್ಕಂಥ ಈಗಾಗಲೇ ಸಾಕಷ್ಟು ಏನೇ ಲೇಔಟ್ ಆದಲ್ಲಿ ಪ್ರತಿಯೊಂದು ಜಾಗೆಯಲ್ಲೂ ಸಹಿತ ಈ ಇದನ್ನ ಗಾರ್ಡನ್ಗೆ ಅಂತೇಳಿ ಬಿಟ್ಟಿರ್ತಾರೆ, ಸಾಕಷ್ಟು ಜಾಗ ಇದೆ. ಅಂತಲ್ಲಿ ಎಲ್ಲಾದರೂ ಒಂದು ಕಡೆ ಅದನ್ನು ಸ್ಥಳಾಂತರ ಮಾಡಬೇಕು. ಈ ಸ್ಥಳವನ್ನು ಬಸವ ಉದ್ಯಾನವನವನ್ನೇ ಮುಂದುವರಿಸಿಕೊಂಡು ಹೋಗಿ ಆ ಭವಿಷ್ಯದಲ್ಲಿ ನಾವು ಜಿಲ್ಲಾ ಕೇಂದ್ರದ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಜಿಲ್ಲಾ ಕೇಂದ್ರದ ಹೋರಾಟಕ್ಕೂ ಸಹಿತ ಇನ್ಫ್ರಾಸ್ಟ್ರಕ್ಚರ್ಸ್ ಏನೇನು ಬೇಕು ಇಲ್ಲಿ ಜಿಲ್ಲಾ ಕಾರ್ಯಾಲಯ, ಜಿಲ್ಲಾ ಕೇಂದ್ರಗಳಾಗಲಿಕ್ಕೆ ಅಂತಕ್ಕಂಥ ಒಂದು ಸಮಸ್ಯೆ ಬಂದಾಗ ಇಂಥ ಅಮೂಲ್ಯ ಜಾಗಗಳು ಬೇಕಾಗುವುದರಿಂದ ಇದನ್ನು ಉಳಿಸ್ಕೊಂಡು ಹೋಗಬೇಕು ಅಂಥೇಳಿ ಮಾನ್ಯ ಸಚಿವರಲ್ಲಿ ಸಹಿತ ಜಿಲ್ಲಾ ಪಾಲಕ ಮಂತ್ರಿಯವರಲ್ಲಿಯೂ ಸಹಿತ ಇದನ್ನು ನಾವು ವಿನಂತಿ ಮಾಡಿಕೊಂಡಿದ್ದೇವೆ. PWD ಸ್ವಾಧೀನದಲ್ಲಿರ್ತಕ್ಕಂಥ ಈ ಪ್ರದೇಶವನ್ನು PWD ತನ್ನ ಹಿಡಿತದಲ್ಲಿ ಇಟ್ಕೊಂಡಿರಬೇಕು, ಇದನ್ನು ಬೇರೆದವ್ರಿಗೆ ಕೊಡ್ತಕ್ಕದ್ದಲ್ಲ ಅಂಥೇಳಿ ನಾವು ಇದ್ರ ಬಗ್ಗೆ ಅವರಿಗೆ ವಿನಂತಿ ಮಾಡ್ಕೊಂಡು ಬಂದಿದ್ದೇವೆ. ಒಂದು ವೇಳೆ ಅವರು ಎಲ್ಲರೂ ಕೂಡ್ಕೊಂಡು ಏನಾದರೂ ಮಾಡಿ ಮತ್ತು ಈಜುಗೊಳದ ನಿರ್ಮಾಣವನ್ನು ಮಾಡಿದ್ದೇ ಆದಲ್ಲಿ ಮೊನ್ನೆ ನಾವು ಕೂಡಿದಂಥ ಎಲ್ಲ ಹಿರಿಯ ನಾಗರಿಕರು, ಹಿತಾಸಕ್ತರು ಎಲ್ಲರೂ ಕೂಡ್ಕೊಂಡು ಮುಂದೆ ಏನು ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಲಾಗುವುದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.